ಇದು ನನ್ನ ಜೀವನದಲ್ಲಿ ನಡೆದ ಸಿಹಿ ಮತ್ತು ಕಹಿ ಘಟನೆ. ಆಸ್ಪತ್ರೆಗೆ ಹೋಗ್ತಾಯಿದ್ದೆ, ಯಾಕೋ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಆವಾಗ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾಯಿದ್ರು. ದೇವಸ್ಥಾನ ದರ್ಶನ ಮಾಡಿಕೊಂಡು ಪ್ರಸಾದ ತಿನ್ಕೊಂಡು ಆಸ್ಪತ್ರೆಗೆ ಹೋದ್ವಿ. ಯಾರೋ ಕಿಡಿಗೇಡಿಗಳು ಕುಮುದ ಬುಕ್ನಲ್ಲಿ ವಿಜಯ್ ಅವ್ರದ್ದು ಮುಖ ಕಿತ್ತಾಕ್ಬಿಟ್ಟಿದ್ರು. ಇಷ್ಟ ಇಲ್ಲ ಅಂದರೆ ಬಿಟ್ಬಿಡಬೇಕು, ಮತ್ತು ಅವತ್ತೇ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. ಸೊ ಆಪ್ರೇಷನ್ ಮಾಡಿಸ್ಕೊಂಡು ನಾನು ಮನೆಗೆ ಬಂದೆ. ಮನೆಗೆ ಬಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ, ಇವಾಗ ಏನು ಮಾಡೋದು, ಡಿಸ್ಚಾರ್ಜ್ ಆಯಿತು ಮನೆಗೆ ಬಂದಾದಮೇಲೆ ಅಂತ. ಅಷ್ಟರಲ್ಲಿ ಅನಿತಾ ಬಂದಳು ನನ್ನನ್ನು ನೋಡ್ಕೊಳ್ಳೋದಕ್ಕೆ ಅಂತ. ಕೈ ಕಾಲು ಸೊಂಟ ಎಲ್ಲ ಮಸಾಜ್ ಮಾಡಿ ಕೊಟ್ಟಳು. ಅವಳ ಕೆಲಸನೂ ಕೂಡ ಇಲ್ಲೇ ಮಾಡ್ಕೊತಾ ಇದ್ಲು ಬಂದು. ಮತ್ತು ಮನೇಲಿ ಪ್ರತಿಯೊಂದು ಕೆಲಸನೂ ಅವಳೇ ನೋಡ್ಕೊತಾ ಇದ್ಲು. ನಮ್ಮ ಮನೆಯವ್ರಿಗೂ ಕೂಡ ಹೆಲ್ಪ್ ಮಾಡಿಕೊಡ್ತಾಯಿದ್ಲು. ಮನೆ ಜನಕ್ಕೆಲ್ಲ ಅಡುಗೆ ಪ್ರತಿಯೊಂದನ್ನು ಕೂಡ ಅವಳೇ ನೋಡ್ಕೊತಿದ್ಲು. ನಾನು ಎಲ್ಲಿ ಕೂತ್ಕೊತೀನಿ, ಎಲ್ಲಿ ನಿಂತ್ಕೊತೀನಿ, ಅಲ್ಲೇ ಕೂತ್ಕೊಳ್ತಿದ್ಲು, ಅಲ್ಲೇ ನಿಂತ್ಕೊತಿದ್ಲು, ಜೊತೆಗೇ ಇರ್ತಿದ್ಲು. ಮತ್ತು ನಾನು ಅವಳು ಬಂದಾದ್ಮೇಲೆ ಸ್ವಲ್ಪ ಹುಷಾರು ಕೂಡ ಆದೆ. ನನ್ನ ತಾಲಿ ದಾರವನ್ನು ಬದಲಾಯಿಸೋ ಟೈಮು ಇಲ್ಲಿ ಇಂಥ ದಿನಕ್ಕೆ ಬದಲಾಯಿಸಬೇಕು ಅಂತ ಇರುತ್ತೆ. ಸೊ ಬದಲಾಯಿಸ್ತಾ ಇದ್ದೆ. ಮತ್ತು ಒಬ್ಬಟ್ಟು ಮಾಡಿದ್ಲು. ಅಂದರೆ ಎಲ್ಲರಿಗೂ ಬಾಲುಗೆ ಒಬ್ಬಟ್ಟು ಅಂದರೆ ಇಷ್ಟ, ಅದಕ್ಕೋಸ್ಕರನ ಒಬ್ಬಟ್ಟು ಮಾಡಿದ್ಲು. ಪ್ರತಿಯೊಂದು ಕೆಲಸನೂ ಒಂದನ್ನು ಕೂಡ ಮಿಸ್ ಮಾಡದೆ ಎಲ್ಲನೂ ಮಾಡ್ಕೊತಿದ್ಲು. ನನಗೆ ಪಾಪಚ್ಚಿ ಅನ್ನಿಸ್ತಿತ್ತು, ಇಷ್ಟೊಂದು ಕೆಲಸ ಮಾಡಿಸ್ತಾಳಲ್ಲ ಅಂತ. ಪ್ರತಿದಿನ ಬೆಳಗ್ಗೆ ಒಂದು 5:30ಗೆಲ್ಲ, 5:30ಗಂತೂ ಗ್ಯಾರಂಟಿ ಎದ್ದೇಳ್ತಿದ್ಲು, ಎದ್ದು ಕೆಲಸ ಮಾಡ್ತಿದ್ಲು. ಸೊ ಅವಳು ಊರಿಗೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ಲು. ಊರಿಗೆ ಕಳಿಸ್ಕೊಟ್ವಿ, ನನ್ನ ಮೈದನ ಜೊತೆ ಗಾಡಿನಲ್ಲಿ ಕಳಿಸ್ಕೊಟ್ವಿ. ನನಗಂತೂ ತುಂಬ ಅಂದರೆ ತುಂಬ ಕಷ್ಟ ಆಗ್ತಿತ್ತು. ಯಾಕೆಂದರೆ ನಾನು ಬೆಳಗ್ಗೆ ಎದ್ದೇಳೋದಕ್ಕಿಂತ ಮುಂಚೆ ನೀರೆಲ್ಲ ರೆಡಿ ಮಾಡಿಟ್ಟಿರ್ತಿದ್ಲು. ನಾನು ಸ್ವಲ್ಪ ಇವಾಗ ನಡೆದಾಡ್ತಾ ಇದ್ದೀನಿ ಅಂದರೆ ಕಾರಣ ಅವಳೇ ಅಂತ ಅಂದ್ಕೊಬೇಕು. ಅಷ್ಟು ಚೆನ್ನಾಗಿ ನೋಡ್ಕೊಂಡ್ಳು ನನ್ನನ್ನು. ನಿಜವಾಗ್ಲೂ ಒಬ್ಬರು ತಾಯಿ ಆದವ್ರು ಯಾವ ಥರ ನೋಡ್ಕೊತಾರೋ ಆ ಥರ ನೋಡ್ಕೊಂಡ್ಳು. ನನಗಂತೂ ಅವಳನ್ನ ಕಳಿಸ್ಬೇಕಾದ್ರೆ ತುಂಬ ಅಂದರೆ ತುಂಬ ಕಷ್ಟ ಆಯಿತು. ಮತ್ತು ಏನೂ ಮಾಡೋಕ್ಕಾಗಲ್ಲ, ಅವಳಿಗೂ ಮಕ್ಕಳು ಮತ್ತು ಕೆಲಸ ಎಲ್ಲ ಇದೆ, ಅದಕ್ಕೋಸ್ಕರ ಸುಮ್ಮನಾದೆ. ಸೊ ಅವಳು ಹೋದಾದ್ಮೇಲೆ ತುಂಬ ಅಂದರೆ ತುಂಬ ಅತ್ಬಿಟ್ಟೆ. ಯಾವ ಮಟ್ಟಿಗೆ ಅಂದರೆ ಅವಳು ಹೋಗಿದ್ದ ತಕ್ಷಣ ನನಗೆ ಮತ್ತೆ ಹುಷಾರಿಲ್ದಂಗಾಯಿತು. ಅಷ್ಟು ಅತ್ಬಿಟ್ಟಿದ್ದೀನಿ ನಾನಂತೂ. ತುಂಬ ನಡೆಯೋಕ್ಕೂ ಆಗ್ತಿರ್ಲಿಲ್ಲ ನನಗೆ, ಏನಿಲ್ಲ, ಆ ಥರ ಒಂದು ಪ್ರಾಬ್ಲಮ್. ಇದು ಅವತ್ತು ಅವಳ ಜೊತೆ ನಾನು ಲಾಸ್ಟಾಗಿ ತೊಗೊಂಡಿದ್ದು ಸೆಲ್ಫಿ. ಮತ್ತೆ ಏನು ಮಾಡೋಣ ಅಂದ್ಕೊಳ್ಳೋ ಅಷ್ಟರಲ್ಲಿ ಪೂಜಾ ಮತ್ತು ಶಿಲ್ಪ ಬಂದರು. ನನ್ನನ್ನು ಸ್ವಲ್ಪ ಎಂಟರ್ಟೈನ್ ಮಾಡಿದ್ರು. ನಾವಿದ್ದೀವಿ, ಹೆದ್ರುಕೊಂಬೇಡ ಅಂತ ಹೇಳಿದ್ರು. ನೈಟು ಜೈ ಶ್ರೀರಾಮ ಜೈ ಶ್ರೀರಾಮ ಅಂತ ಪೂಜೆ ಹೇಳ್ಕೊಡ್ತಾಯಿದ್ಲು. ಬೆಳಗ್ಗೆ ಎದ್ಬಿಟ್ಟು ಎಲ್ಲರೂ ಬಂದಿದ್ರಲ್ಲ, ಹೂವಿನ ಗಿಡಗಳಿಡ್ಸ್ದೆ. ಇದು ಪೂಜಾ ಊರಿಗೆ ಹೋಗೋ ಟೈಮ್ನಲ್ಲಿ ತೊಗೊಂಡಿದ್ದು ಸೆಲ್ಫಿ. ಮತ್ತು ಪೂಜೆನೂ ನನ್ನ ಮೈದನ ಜೊತೆನೇ ಊರಿಗೆ ಅಂದರೆ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡೋದಕ್ಕೆ ಕಳಿಸ್ಕೊಟ್ಟೆ. ನನಗೆ ಆವಾಗ್ಲೂ ತುಂಬ ಭಯ ಆಯಿತು, ಒಬ್ಬಳನ್ನೇ ಕಳಿಸ್ತಾ ಇದ್ದೀನಿ ಏನೋ ಎಂತ ಅಂತ. ಬಟ್ ಶಿಲ್ಪನ್ನ ಬಿಟ್ಬಿಟ್ಟು ಪೂಜಾ ಹೋದ್ಲು. ಯಾಕೆಂದರೆ ಅವಳಿಗೆ ಲೀವ್ ಇರಲಿಲ್ಲ ಜಾಸ್ತಿ ದಿನ. ಸೊ ಅವಳು 3 ಡೇಸ್ ಲೀವ್ ಹಾಕ್ಬಿಟ್ಟು ಬಂದಿದ್ಲು ನನಗೋಸ್ಕರ. 3 ಡೇಸ್ ನನ್ನ ನೋಡ್ಕೊಂಡ್ಳು. ಎದ್ದು ಅಡುಗೆ ಮಾಡಿ ಅವಳು ಇರೋ 2 ದಿನವೂ ಕೂಡ ತುಂಬ ಚೆನ್ನಾಗಿ ನೋಡ್ಕೊಂಡ್ಳು. ನನಗೆ ಅನಿತಾ ಒಂದು ಪಾರ್ಸಲ್ ಕಳಿಸಿದ್ಲು, ಅದನ್ನು ರೆಡಿ ಮಾಡ್ತಾ ಇದ್ದಾಳೆ, ತೆಗೆದು ನೋಡ್ತಾ ಇದ್ಲು. ಮತ್ತು ಇದು ಗಿಣ್ಣು, ಶಿಲ್ಪಂಗೆ ಗಿಣ್ಣು ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ರೆಡಿ ಮಾಡ್ತಾಯಿದ್ವಿ. ಶಿಲ್ಪನ ಎರಡು ಮಕ್ಕಳು ಮಲಗಿದ್ದು, ಮತ್ತು ಚಿಕ್ಕವನು ಎದ್ದು ಹೇಳ್ತಿದ್ದ. ಎಷ್ಟೇ ಮಲಗಿಸಿದ್ರೂ ಮಲ್ಕೊತಿರ್ಲಿಲ್ಲ. ನಮ್ಮ ಮನೆಯವರೆಲ್ಲ ಹೋಗಿ ಎಳ್ನೀರು ಕೀಳ್ತಾಯಿದ್ರು. ನಮ್ಮ ಮನೆಯವ್ರ ಜೊತೆ ದೊಡ್ಡವನಿದ್ದ, ಶಿಲ್ಪನ ಮಗ, ಚಿಕ್ಕವನು ನನ್ನ ಜೊತೆ ಆಟ ಆಡ್ತಾ ಇದ್ದ. ಸೊ ಅವಳು ಕೂಡ ಒಂದು ವಾರ ಇದ್ಲು. ಎಲ್ಲರೂ ಸೇರಿ ಹೆಚ್ಚು ಕಮ್ಮಿ 3 ಜನರೂ ಸೇರಿ 20 ದಿನ ಇದ್ದರು. ನಾನು ಶಿಲ್ಪನ ಚಿಕ್ಕನ ಮಗನ ಜೊತೆ ಈ ಥರ ಆಟ ಆಡ್ತಾ ಕೂತಿದ್ದೆ. ಯಾಕೆಂದರೆ ನನಗೆ ಅವ್ರನ್ನ ಕಳಿಸ್ಕೊಡೋದಕ್ಕೆ ಇಷ್ಟನೇ ಇಲ್ಲ, ಆದರೆ ಕಳಿಸ್ಕೊಡದೆ ದಾರಿ ಇಲ್ಲ. ಶಿಲ್ಪನ ದೊಡ್ಡ ಮಗನಿಗೆ ಎಕ್ಸಾಮ್ ಇತ್ತು. ಇದು ಶಿಲ್ಪನ ಜೊತೆ ನಾನು ತಗೊಂಡ ಲಾಸ್ಟ್ ಫೋಟೋ. ನಿಜವಾಗ್ಲೂ ದೇವತೆಗಳು. ನನ್ನ ಜೀವನದಲ್ಲಿ ನಾನು ಪಡೆದುಕೊಂಡಂಥ ಅತ್ಯಂತ ಅಮೂಲ್ಯವಾದ ವಜ್ರಗಳು. ಸ್ನೇಹ ಮಾಡಿ, ಜೀವನ ಚೆನ್ನಾಗಿರುತ್ತೆ. Thank you.